ಚಿತ್ರದುರ್ಗ ಜಿಲ್ಲಾ ಬಡಗಿ ಕೆಲಸಗಾರರ ಕ್ಷೇಮಾಭಿವೃದ್ಧಿ ಸಂಘದ ಕಾರ್ಯಕಾರಿ ಸಮಿತಿ ಚಿತ್ರದುರ್ಗ ಜಿಲ್ಲಾಧ್ಯಕ್ಷರಾದ ಎ.ಜಾಕೀರ್ ಹುಸೇನ್ ಹಾಗೂ ಪದಾಧಿಕಾರಿಗಳು ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದರು. ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿಯಲ್ಲಿ ಮನೆ ನಿರ್ಮಿಸಿಕೊಡಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿದರು.
ಕಿತ್ಬಿಟ್ಟಾರೆ. ಸಿದ್ದರಾಮಯ್ಯ ಅವರು ಬರ್ತಾರಂತ, ಮುಖ್ಯಮಂತ್ರಿ ಬರ್ತಾರೆ, ಏನನ್ನ ಮಾಡ್ತಾರೆ ಅಂತೇಳಿ ನಾವು ಬಡವರು ನಾವು ಅದು ಕಿತ್ಬಿಟ್ಟಿದ್ದಾರೆ. ಆಯ್ತು ಹೋಗಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಬಿ ಟಿ ಜಗದೀಶ್ ಅವರು ಜವಾಬ್ದಾರಿ ತೊಗೊಂಡಿದ್ದಾರೆ, ಅದು ಇನ್ನೂವರೆಗೂ ಮಾಡಿಲ್ಲ. ಮಾಡ್ತೀನಂತ ಹೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ, ಅದೂ ಮಾಡಿಲ್ಲ. ಇವರು ಡಿ ಸಿ ಅವರು ಜವಾಬ್ದಾರಿ ತೊಗೊಂಡಿದ್ದಾರೆ. ನಮಗೆ ಆದಷ್ಟು ಜಲ್ದಿ ಮಾಡಬೇಕು. ನಿಮ್ಮ ಮಾಧ್ಯಮದವ್ರಿಗೆ ಏನು ಹೇಳ್ತಿದ್ದೀನಿ, ನಾವು ಇದು ಒರಿಜಿನಲ್ ಕೆಲಸ ಇದು. ನೀವು ಇಂಥ ಕೆಲಸಕ್ಕೆ ಸಹಕಾರ ಕೊಟ್ಟಿದ್ದೀರ ಮೊದಲೇ ನಾನು, ಅದರಿಂದ ಈ ಈ ಇದು ಒಳ್ಳೆ ನ್ಯೂಸ್ ಮಾಡಿ ಇದು ಮಾಡಿರಿ ಅಂತೇಳಿ ನಾನು ಭಾವಿಸ್ತೀನಿ. ನಿಮ್ಗೆಲ್ಲರಿಗೂ ಧನ್ಯವಾದ. ಎಲ್ಲರಿಗೂ ನಾನು ಹೇಳ್ತಿರೋದು ಒಂದು ಮಾತು. ಅದಕ್ಕೆ ನಮ್ಮ ಎಲ್ಲರೂ ಕಾರ್ಮಿಕರು ಏನಿರೋದು ಭಾಳ ಬಡವರಿದ್ದಾರೆ.
ನೀವು
ಎಲ್ಲ ಜಾತಿಯ ಕುಶಲ ಕಾರ್ಮಿಕರು, ಕುಶಲ ಕಾರ್ಮಿಕರು ಅಂದರೆ ಎಲ್ಲ ಜಾತಿಯದಾರ ಸರ್, ಒಬ್ಬರು ಒಂದು ಜಾತಿ ಇಲ್ಲ. ಎಸ್ ಸಿ, ಎಸ್ ಟಿ, ಆಚಾರರು, ಮುಸ್ಲಿಮ್ಸು ಎಲ್ಲ ಜಾತಿ ಇದ್ದಾರೆ ನಮ್ಮಲ್ಲಿ, ಒಂದೇ ಜಾತಿ ಇಲ್ಲ.
ಆ ನಿವೇಶನ ಕೊಟ್ಟಿರೋದು ಮರ್ದಟ್ಟಿ ಪಕ್ಕನ ಆ ಕಡೆ ಗ್ಯಾರೇಜ್ ಇದಾವಲ್ಲ.
ಮರದಟ್ಟಿ ಪಕ್ಕ ಅದೇ ಮಾತ್ರ ಚೆನ್ನಾಗಿ ಮಾಡ್ತಾರೆ ಪಕ್ಕನೇ ಹಿಂದೆ ಹಿಂದೆ ಪೂರ್ತಿ. ಆಮೇಲೆ ಜಮೀನೇ ಇಲ್ಲ ಅಂತ ಹೇಳ್ತಿದ್ದಾರೆ. ಒತ್ತಾಯ ಸ್ವಲ್ಪ ಸ್ವಲ್ಪ ನಮ್ಮ ಫೀಸ್ ಕಟ್ಟಿದ್ದಾರೆ ಜನ, ಅದು ಫೀಸ್ ಕಟ್ಟಿ ಅವರು ಜಮೀನೇ ಇಲ್ಲ ಅಂತ ಹೇಳಿ ಕೆಲವು ಜನ ಎತ್ತಿದ್ದಾರೆ. ಒಂದು ಎರಡು ಮೂರು ಜನ ಎರಡು ಮೂರು ಜಮೀನು ಸ್ವಲ್ಪ ಎಡವಟ್ಟಾಗೈತೆ, ಅದು ಆಯಿತು. ಇದು ಜಮೀನೇ ಇಲ್ಲ, ಹತ್ತು ಎಕರೆ ಹದಿನೆಂಟು ಗುಂಟೆ ಏನು ಒಂದು ಎಕರೆನೂ ಇಲ್ಲ, ಮಾರ್ಕೊಂಡು ತಿಂದ್ಬಿಟ್ಟಾರೆ ಇವರು ಅಲ್ಲ ಹೇಳಿ ಅದೊಂದು ಕೆಟ್ಟ ಇದೊಂದು ಬಂದುಬಿಟ್ಟೈತೆ. ಅದನ್ನು ಭಾಳ ವರ್ಷ ಆಗೈತೆ, ಹದಿನೈದು ವರ್ಷ ಆಯಿತು. ಹದಿನೈದು ವರ್ಷದಿಂದ ನಮಗೆ ಸಿಗ್ತಾ ಇಲ್ಲ. ನಮ್ಮ ವಿಶ್ವಾಸ್ ಸಾಹೇಬರು ಮೊನ್ನೆ ಹೋಗಿದ್ದೆ.
ವಿಶ್ವಾಸ್ ಸರ್ ಕೊಟ್ಟಿದಾರಲ್ಲಪ್ಪ, ಏನೋ ಕಾಪಿ ಇದಾವೆ ನಿಮ್ಮ ಹತ್ರ? ಅಲ್ಲ, ನಿಮಗೆ ಕೊಟ್ಟಿರೋ ಕಾಪಿ ಇದಾವ ಅಂತ ಮತ್ತೆಲ್ಲ ಉಟ್ಕೋರಿ.
ಹ್ಞೂ ವಿಶ್ವಾಸ್ ಸಾಹೇಬರು ಪಾಪ ಭಾಳ ಪ್ರಯತ್ನ ಪಟ್ಟಿದ್ರು. ಇನ್ನೊಂದು ಸ್ವಲ್ಪ ಒಂದು ಆರು ತಿಂಗಳು ಇಟ್ಟಿದ್ರೆ ಕೆಲಸನೇ ಚಲೋ ಆಗ್ತಿತ್ತು. ಈ ಡಿ ಸಿ ಅವರು ಬರ್ತಾರೆ, ಆಶ್ವಾಸನೆ ಕೊಡ್ತಾರೆ, ಬರೀ ಹಿಂಗೆ ಇವಾಗ ಎಲ್ಲ ಪೂರ್ತಿ ಇವಾಗ ರಾಜೀವ್ ಗಾಂಧಿ ಸ್ಕೀಮ್ನಿಗೆ ಮಹೇಂದ್ರ ಕುಮಾರ್ ಅಂತೇಳಿ ಅವ್ರಿಗೆ ತಗೊಂಡಿದ್ದಾರೆ, ಅವ್ರಿಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಆಮೇಲೆ ನಗರಸಭೆ ಕೊಟ್ಟಿದ್ದಾರೆ, ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತಾರೆ.